ಸ್ನೇಹಿತರೆ, ಇವತ್ತಿನ ಆಟಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ ವಿಜ್ಞಾನ ಶಿಕ್ಷಕರಾದ ಶ್ರೀಮತಿ ಸುಜಾತಾ ವಾಸ್. ಇವರೊಬ್ಬರು ಕ್ರಿಯಾಶೀಲ ಶಿಕ್ಷಕಿಯಾಗಿದ್ದು, ಅವರು ತಮ್ಮ ಶಾಲೆಯ ಪರಿಸರ ಸಂಘದ ಮಾರ್ಗದರ್ಶಕ ಶಿಕ್ಷಕರೂ ಹೌದು. ತಮ್ಮ ಶಾಲೆಯಲ್ಲಿ ಸಾವಯವ ಗೊಬ್ಬರವನ್ನು ಪ್ರಾಯೋಗಿಕವಾಗಿ ತಯಾರಿಸಿ ವಿದ್ಯಾರ್ಥಿಗಳಿಗೆ ಅದರ ಮಹತ್ವವನ್ನು ತಿಳಿಸಿದವರು. ಅನೇಕ ವಿಜ್ಞಾನ ಮಾದರಿಗಳ ತಯಾರಿಕೆ, ವಿಜ್ಞಾನ ವಿಚಾರಗೋಷ್ಠಿಯಲ್ಲಿಯೂ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ವಿಜ್ಞಾನ ತರಬೇತಿಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ವಿಜ್ಞಾನ ಪಾಠಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು ರಚಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೆ. ಇದು ಒಂದು ಆಟಿಯ ಕಾರ್ಯಕ್ರಮ, ಅತ್ಯುತ್ತಮವಾದ ಕಾರ್ಯಕ್ರಮ. ನಮ್ಮ ಪ್ರಕೃತಿಯೇ ನಮಗೆ, ನಮ್ಮ ಜೀವಕ್ಕೆ ಪೋಷಕಾಂಶಗಳನ್ನು ಒದಗಿಸುವ ಸಾಗರ ಹಾಗೂ ಪ್ರಕೃತಿಯೇ ವಿಜ್ಞಾನಕ್ಕೆ ಒಂದು ಪ್ರಯೋಗಾಲಯ ಎಂದು ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸುತ್ತೀರಿ ನೀವು. ಭಾರತ್ ಪ್ರೌಢಶಾಲೆ ಉಳ್ಳಾಲ ಇಲ್ಲಿಯ ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದದವರು, ಇವರಿಗೆಲ್ಲರಿಗೂ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಪ್ರತ್ಯೇಕವಾಗಿ ವಿಜ್ಞಾನ ಶಿಕ್ಷಕಿಯಾದ ಪ್ರಜ್ಞಾ ಮೇಡಮ್ ಇವರು ಅನೇಕ ಇಂಥ ವಿಡಿಯೋಗಳನ್ನು ಮಾಡಿ ತುಂಬ ಆಸಕ್ತಿದಾಯಕದಿಂದ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ ಇವರು ಮಾಡ್ತಾ ಬರ್ತಾ ಇದ್ದಾರೆ. ಯೂಟ್ಯೂಬಿನಲ್ಲಿ ಹಾಕಿರುವುದರಿಂದ ಇದು ಕೇವಲ ಆ ಶಾಲೆಯ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಎಲ್ಲರೂ ಯಾರು ಅದನ್ನು ಯೂಟ್ಯೂಬನ್ನು ವೀಕ್ಷಿಸ್ತಾರೆ ಆ ಎಲ್ಲ ಮಕ್ಕಳಿಗೆ ಇದು ತಲುಪುವಂಥದ್ದು ಮತ್ತು ಪ್ರೇರೇಪಣೆ ನೀಡುವಂಥದ್ದು. ಆಟಿ ಕಾರ್ಯದಲ್ಲಿ, ಆಟಿ ಕಾರ್ಯಕ್ರಮದಲ್ಲಿ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ನೀವು ಪ್ರಸಿದ್ಧರಾಗಿದ್ದೀರಿ. ತುಂಬ ಮಳೆ, ತುಂಬ ಚಳಿ ಇರುವ ಆ ಆಟಿ ಕಾಲದಲ್ಲಿ ಆಹಾರ ಪದಾರ್ಥಗಳ ಕೊರತೆ ಸಿಗ್ತದೆ. ಆಗ ನಮ್ಮ ಈ ಸುತ್ತಮುತ್ತಲು ಪರಿಸರದಲ್ಲೇ ಇರುವ ಆಹಾರ ಪದಾರ್ಥಗಳನ್ನು ಬಳಸಿ ಆ ಚಳಿ ಇರುವಾಗ ನಮ್ಮ ದೇಹಕ್ಕೆ ಉಷ್ಣ ಕೊಡುವ ಆಹಾರ ಪದಾರ್ಥಗಳು ಯಾವುವು ಸುಲಭದಲ್ಲಿ, ಉದಾಹರಣೆಗೆ ಈಗ ತೊಜಂಕು, ಇವುಗಳೆಲ್ಲ ನಮಗೆ ಎಲ್ಲಿಯೂ ಸಿಗುವುದಿಲ್ಲ. ಕೆಲವು ಟೈಮ್ ಸಂದರ್ಭಗಳಲ್ಲಿ ಮಾತ್ರ, ಪ್ರತ್ಯೇಕವಾಗಿ ಮಳೆಗಾಲದಲ್ಲಿ ಸಿಗುವಂಥದ್ದು. ಪೆಲ್ತರಿ ಏನು ಹೇಳ್ತಾರೆ, ಹಲಸಿನ ಹಣ್ಣಿನ ಬೀಜ, ಇವುಗಳೆಲ್ಲವೂ ಕುಡು, ಇವುಗಳೆಲ್ಲ ದೇಹಕ್ಕೆ ಉಷ್ಣವನ್ನು ನೀಡುವುದರಿಂದ ಆ ಚಳಿಗಾಲದಲ್ಲಿ ನಾವು ಆ ಚಳಿ ಇರುವ ಟೈಮ್ನಲ್ಲಿ ನಾವು ಅವುಗಳಿಂದ ಹೊಸ ಹೊಸ ಆಹಾರ ಪದಾರ್ಥಗಳನ್ನು ತಯಾರಿಸಬಹುದು ಎಂದು ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸ್ತೀರಾ.
ಇವುಗಳಿಂದ ನಮ್ಮ ದೇಹಕ್ಕೆ ಅನೇಕ ಪೋಷಕಾಂಶಗಳೂ ಸಿಗುತ್ತವೆ ಎಂದು ಆ ವಿದ್ಯಾರ್ಥಿಗಳಿಗೆ ಮನ ಮುಟ್ಟಿಸ್ತೀರಿ. ಫಾಸ್ಟ್ ಫುಡಿನ ಈ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಆ ಫಾಸ್ಟ್ ಫುಡಿನ ಬಗ್ಗೆ ಮಾತ್ರ ಗೊತ್ತಿರುವುದು ಈಗಿನ ವಿದ್ಯಾರ್ಥಿಗಳಿಗೆ. ಅಂಥ ವಿದ್ಯಾರ್ಥಿಗಳಿಗೆ ಪ್ರಕೃತಿ ದತ್ತ ಆಹಾರಗಳ ಪರಿಚಯ ಮಾಡಿಸುವುದು, ಅವುಗಳ ರುಚಿ ತಿಳಿಸುವುದು ಹಾಗೂ ಆರೋಗ್ಯಕ್ಕೆ ಅವುಗಳಿಂದ ಆಗುವ ಅನುಕೂಲಗಳ ಬಗ್ಗೆ ತಿಳಿಸಿಕೊಡುವುದು, ಇದು ಮಹತ್ತರವಾದ ಒಂದು ಅತ್ಯುತ್ತಮವಾದ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಾ. ಖಂಡಿತ ಎಲ್ಲ ವಿದ್ಯಾರ್ಥಿಗಳಿಗೆ ಪರಿಸರದ ಮೇಲೆ ವ್ಯಾಮೋಹ ಬರುವ ಹಾಗೆ, ಹಾಗೆಯೇ ಪ್ರಕೃತಿದತ್ತ ಆಹಾರ ಪದಾರ್ಥಗಳ ಮೇಲೆ ಒಲವು ಮೂಡಿಸುವ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಕಳೆದ ತುಂಬ ವರ್ಷಗಳಿಂದ ಇದನ್ನು ಮಾಡ್ತಾ ಬರ್ತಿದ್ದೀರಿ. ಇನ್ನೂ ಮುಂದೆ ಇದು ಯಶಸ್ವಿಯಾಗಲಿ, ಫಲದಾಯಕವಾಗಲಿ ಎಂದು ಹಾರೈಸ್ತೇನೆ. ಧನ್ಯವಾದಗಳು.